ಇಲ್ಲೇ ಕೂತ್ರಿ.
ಅವ್ರು ಬರೋಂತಕ ಕಾಯಿ
ಯಾರು ಬರುತ್ತೆ ಇಲ್ಲೇ ಕುಂಡ್ರದು?
ಕುಂದ್ರಿಸಿ.
ಇಲ್ಲಿ ಕುಂಡ್ರ ಯಾರು ಕುಂಡ್ರಸ್ಯಾರ?
ಸರ್ ಹೇಳಿದ್ರು.
ಯಾರು ಸರ್?
ಹೋಗಾರ್ ಸರ್, ಹೋಗಾರ್ ಸರ್.
ಅವ್ರ ಹೆಸರೇನು? ಉಗಾರ್ ಸರ್. ಇಲ್ಲಿ ಕುಂಡ್ರತ್ ಹೇಳ್ಯಾರ?
ಒಂದು 5 ನಿಮಿಷ ಕುಂದ್ರಿ, ನಾವು ಬರ್ತೀವಿ.
ಎಲ್ಲಿ ಇಲ್ಲಿ ಕುಂಡ್ರತ್ ಹೇಳ್ಯಾರ?
ಹಾಂ, ಕುಂದ್ರಿ, ವೇಟ್ ಮಾಡಿ ಬಂದವ್ರಿಗೆ ಹೇಳ್ರಿ.
ಏನ್ ನೀವು ಆಫೀಸರಾ?
ಆಫೀಸರ್ ಅಲ್ರಿ, ಅವ್ರು ಬರೋಂತಕ ಕುಂದ್ರಿ, ನಾ ಒಂದು 5 ನಿಮಿಷ ಬರ್ತೀನಿ ಅಂತ ಹೇಳೋದೆ.
ಹಾಂ, ಅವ್ರಿಗೆ ಫೋನ್ ಹಚ್ಚ್ರಿ ಅವ್ರಿಗೆ ಫೋನ್ ಹಚ್ಚ. ಓ ವಿಡಿಯೋ ಮಾಡ್ರಿ, ಇಲ್ಲಿ ಬರ್ರಿ. ಅವರೆಲ್ಲೇ ಹೋಗ್ಯಾರ.
ಸರ್, ಇಲ್ಲಿ ಇವ್ರು ಮಾತಾಡ್ತಾರ ನೋಡ್ರಿ.
ಯಾರದು ಸರ್?
ಸರ್.
ನಮಸ್ಕಾರ. KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಗಣಪತಿ ರಾಠೋಡ್ ಮಾತಾಡೋದು. KRS ರೀ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಗಣಪತಿ ರಾಠೋಡ್ ಮಾತಾಡೋದ್ರಿ. ನಮಸ್ಕಾರ. ಇಲ್ಲಿ ನಿಮ್ಮ ಟೇಬಲ್ ಮ್ಯಾಗ ಇಲ್ಲಿ ಅವ್ರಿಗೆ ಯಾಕೆ ಕುಂಡ್ರಿಸ್ರಿ? ಯಾರು ಆಪ್ರೇಟರ್? ಆಪ್ರೇಟರ್ ಹೇಳ್ಬೇಕಲ್ರವ. ಹಾಂ, ಆಪ್ರೇಟ್ ಇಲ್ಲಿ ಕುಂಡ್ರಿಸ್ ಹೋಗ್ಯಾರ, ಕುಂಡ್ರಿಸ್ ಹೋಗ್ಯಾರ ಅಂದ್ರೆ ಕುಂಡ್ರಿಸ್ ಹೋಗ್ಯಾರ, ಕುಂಡ್ರಿಸಿ ಹೋಗ್ಯಾರ ಅಂದ್ರೆ ಇಲ್ಲೇ ಕುಂಡ್ರಿಸಿರ್ತೆ ಮಾತಾಡ್ರ.
ಹೇಳಿದ್ ಸರ್ ಅವರು. ಅದು ಹೇಳಿದ್ ಸರ್ ಅವರು. ಅಂದ್ರೆ ನಾರಾಯಣ ಅವ್ರಿಗೆ
ಹಾಂ, ಆಪ್ರೇಟ್ರ್ ಅಂತ ಹೇಳಿಲ್ಲ ನೀವು.
ಆಪ್ರೇಟರ್ ಅಂತ ಯಾವಾಗ ಹೇಳಿರಿ?
ಕುಂದಿರ್ಸಿ ಹೋಗ್ಯಾರ ಅಂತಂದ್ರಿ ನೀವು.
ಹೇಳ್ತೇನೆ. ಅವರು ನಾರಾಯಣ ಅವ್ರಿಗೆ ಹಾಂ ರೀ, ಇವ್ರು ನಮ್ಮ ಹಾಂ ರೀ, ಹೇಳ್ತೇನೆ. ಓಕೆ ಸರ್, ಹೇಳ್ತೇನೆ. ಎಲ್ಲಿ ಅವರು ಇದಕ್ಕೆ ಹೋಗ್ಯಾರ ಅಂತ ಹೇಳಿ ಕುಂದ್ರ ಅಂತ ಹೇಳ್ಯಾರ. ನಾನು ರೇಷನ್ ಅಂಗಡಿದವನೇ, ಇಲ್ಲಿ ಲೋಕಲ್.
ಯಾವರು ಇಲ್ಲಿ ಲೋಕಲ್ ರೇಷನ್ ಅಂಗಡಿನ?
ಹಾಂ,
ಮತ್ತೆ ಇಲ್ಲೇ ಕೂತ್ರಿ. ಮತ್ತೆ ರೇಷನ್ ಅಂಗಡಿ ಇದ್ದಾರೆ,
ಅವರು ಅಲ್ಲಿ ಗೋಡೌನ್ಗೆ ಹೋಗ್ಯಾರ ಅವರು.
ಯಾವ ಗೋಡೌನ್ ಹೋಗ್ಯಾರ? ಆಪರೇಟರ್ ಇದ್ದಾರೆ ಅಂತ ಹೇಳ್ತಾರೆ. ಯಾವ ಗೋಡೌನ್
ನಾನು ಆಪರೇಟ್ ಮಾಡ್ತೀನಿ ಅಂದ್ರೆ ಈಗ ನಾರಾಯಣ ಅವ್ರು ಪರ್ಟಿಕ್ಯುಲರ್ ಅವ್ರು ಹೋಗ್ಯಾರ ಅಂತ ಹೇಳಿ ನಾನು
ದನ ಕಾಯ್ತೀನಿ, ಏನ್ ಕಾಯ್ತೀನಿ? ಆಪರೇಟರ್ ಮಾಡಿ ಅಲ್ಲಿ ರೇಷನ್ ಅಂಗಡಿ ಅಂತ ಹೇಳ್ತಿ, ಇಲ್ಲಿ ಆಪರೇಟ್ ಮಾಡ್ತೀನಿ. ಎಲ್ಲಿ ಮಾಡ್ತೀನಿ ಕೆಲಸ?
ಇಲ್ಲೂ ಮಾಡ್ತೀನಿ, ಅಲ್ಲೂ ಮಾಡ್ತೀನಿ ನಾ. ಅಂದ್ರೆ ವರ್ಕ್
ಇಲ್ಲಿ ಯಾರೇ ಶೇರ್ ಕೊಟ್ರು ನೀವು?
ಒಂದು 10 ನಿಮಿಷ ಕುಂದ್ರತ್ ಹೇಳಿದ್ರು ಸರ್. ಅದಕ್ಕೆ ಅದು ನಾನು ನಿಮ್ಗೆ ಹೇಳ್ದೆ ನೋಡ್ರಿ. ಯಾಕಂದ್ರೆ ನಾನು ಇಲ್ಲಿ ಕುಂದ್ರತ್ತೆ ಫಯಾಜ್ ಅಂತ ಹೇಳಿ.
ನಿಮ್ಮ ಹೆಸರೇನು? ಭಯ. ಇವ್ರು ಏನು ಒಟ್ಟು ಇದನ್ನೇ ಇಲ್ಲಿ
ಏನು ಹಿಂಗೆ ಬಂದಿಲ್ಲ, ಅದೇ ಗೋಡೌನ್ಗೆ ಹೋಗ್ಯಾರ ನಾವು
ಅವ್ರು ಯಾರು ಎಲ್ಲ ಬಂದು ಕೂತ್ರು ನಡೀತದ.
ಅದೇ ಹೇಳ್ದೆ ನಾವು.